ಕೆಲ ದಿನಗಳ ಹಿಂದೆ ಅಷ್ಟೇ ನಟ ಅಂಬರೀಷ್ ಮನೆಗೆ ಮಗು ಬರಲಿದೆ ಎಂಬ ಸುದ್ದಿ ಎಲ್ಲೆಡೆ ಹರಡಿತ್ತು. ಹೌದು, ಅಭಿಷೇಕ್ ಅಂಬರೀಷ್ ಹಾಗೂ ಅವಿವಾ ಬಿದ್ದಪ್ಪ ಜೋಡಿ ಸದ್ಯದಲ್ಲಿಯೇ ತಂದೆ ತಾಯಿ ಆಗಲಿದ್ದಾರೆ. ಅವರ ಮನೆಯಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ನಡೆಯುವ ಮುದ್ದಾದ ಮಗು ಬರಲಿದೆ. ಅದೇ ಸಂಭ್ರಮದಲ್ಲಿರುವ ಅಭಿಷೇಕ್ ಅಂಬರೀಷ್ ಕುಟುಂಬ ಈಗ ಅವಿವಾ ಬಿದ್ದಪ್ಪ ಅವರಿಗೆ ಸೀಮಂತ ಶಾಸ್ತ್ರ ಮಾಡಿದ್ದಾರೆ. ಇದೀಗ ಅವಿವಾ ಸೀಮಂತ ಶಾಸ್ತ್ರಕ್ಕೆ ಜೈಲಿನಲ್ಲಿರುವ ನಟ ದರ್ಶನ್ ಶುಭಾಶಯ ಕೋರಿದ್ದಾರೆ. ಹಾಗಾದ್ರೆ ನಟ ದರ್ಶನ್ ಹೇಳಿದ್ದೇನು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ತುಂಬು ಗರ್ಭಿಣಿಯಾಗಿರುವ ಅವಿವಾ ಬಿದ್ದಪ್ಪ ಅವರಿಗೆ ಸೀಮಂತ ಶಾಸ್ತ್ರ ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ ಅಂಬಿ ಕುಟುಂಬದ ಆಪ್ತರು, ನಟ ನಟಿಯರು ಭಾಗಿಯಾಗಿದ್ದರು. ಸ್ವನಿವಾಸದಲ್ಲಿಯೇ ನಡೆದ ಕಾರ್ಯಕ್ರಮದಲ್ಲಿ ಹಸಿರು ಮತ್ತು ಚಿನ್ನದ ಬಣ್ಣದ ಸೀರೆಯಲ್ಲಿ ಅವಿವಾ ಮಿಂಚಿದ್ದಾರೆ. ಇದೀಗ ಅವಿವಾ ತಾಯಿ ಆಗುತ್ತಿದ್ದು ರೆಬಲ್ ಸ್ಟಾರ್ ಕುಟುಂಬದಲ್ಲಿ ಸಂತಸ ತುಂಬಿಕೊಂಡಿದೆ. ಇನ್ನು ಅವಿವಾ ಸೀಮಂತ ಸಮಾರಂಭಕ್ಕೆ ಪ್ರಿಯಾಂಕಾ ಉಪೇಂದ್ರ, ವಿಜಯಲಕ್ಷ್ಮಿ ದರ್ಶನ್ ಸೇರಿದಂತೆ ಸ್ಯಾಂಡಲ್ವುಡ್ನ ಅನೇಕರು ಮತ್ತು ಅಂಬರೀಷ್ ಮತ್ತು ಸುಮಲತಾ ಅವರ ಆಪ್ತರು ಆಗಮಿಸಿದ್ದರು. ಸೀಮಂತಕ್ಕೂ ಮುನ್ನ ಅಭಿಷೇಕ್ ಅಂಬರೀಷ್ ಅವರು ದರ್ಶನ್ ಅವರನ್ನ ಭೇಟಿ ಮಾಡಿ ಸೀಮಂತದ ವಿಷಯ ತಿಳಿಸಿದ್ದರು. ಆಗ ದರ್ಶನ್ ಅವಿವಾ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುವಂತೆ ಅಭಿ ಬಳಿ ಹೇಳಿದ್ದಾರಂತೆ. ಈ ಸಮಯದಲ್ಲಿ ನೀನು ಅವಿವಾ ಜೊತೆಯಲ್ಲೇ ಇರು, ಹೆಚ್ಚು ಸಮಯ ಜೊತೆಯಾಗಿರು, ಏನು ಬೇಕು ಅಂತ ಕೇಳಿ ಆಸೆ ಪೂರೈಸು, ಮಗು ಆಗುವ ತನಕ ಯಾವುದೇ ಕಾರಣಕ್ಕೂ ಮತ್ತೆ ಜೈಲು ಕಡೆ ನೀನು ಬರಬೇಡ ಎನ್ನುವ ಮಾತು ಹೇಳಿ ಕಳುಹಿಸಿದ್ದಾರಂತೆ ದರ್ಶನ್. ದರ್ಶನ್ ಪರವಾಗಿ ಪತ್ನಿ ವಿಜಯಲಕ್ಷ್ಮಿ ಸೀಮಂತಕ್ಕೆ ಹೋಗಿ ಶುಭ ಹಾರೈಸಿ ಬಂದಿದ್ದಾರೆ. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.